ನಮಸ್ಕಾರ. ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಹೈ ರಿಸ್ಕ್ ಪ್ರೆಗ್ನೆನ್ಸಿ and foetal ಮೆಡಿಸಿನ್ನ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜಿನ ಅಸಿಸ್ಟೆಂಟ್ ಪ್ರೊಫೆಸರ್ ಹಾಗೂ ಹೈ ರಿಸ್ಕ್ ಪ್ರೆಗ್ನೆನ್ಸಿ and foetal ಮೆಡಿಸಿನ್ನ specialist ಆಗಿರುವಂತಹ Dr PRATHIMA PRABHU ಅವರಿದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you.
Doctor, ಈಗ ಮೊದಲನೇದಾಗಿ ತುಂಬ ಜನಕ್ಕೆ ಮಾಹಿತಿ ಇರುವುದಿಲ್ಲ, ಅಂದರೆ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂದರೆ ಏನು ಅಂತ. ಅವ್ರಿಗೇನೋ ಸಮಸ್ಯೆ ಆದಾಗ ಅವ್ರು ಹೋಗ್ತಾರೆ ಅಥವಾ ಅವರು ಡಾಕ್ಟರ್, ಆದರೆ ಇದಕ್ಕಿಂತಲೇ ಸ್ಪೆಷಲಿಸ್ಟ್ಗಳು ಇರ್ತಾರೆ, ಅದರ ಬಗ್ಗೆ ಜಾಸ್ತಿ ಕಲ್ತಿರೋರು ಇರ್ತಾರೆ ಅಂತ ತುಂಬ ಜನಕ್ಕೆ ಅದರ ಬಗ್ಗೆ ಮಾಹಿತಿ ಇರೋದಿಲ್ಲ. ಅಂದರೆ ಈಗ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂದರೆ ಏನು ಅನ್ನೋಂಥದ್ದನ್ನು ನಾವು ಮೊದಲು ತಿಳ್ಕೊಳ್ಳೋಣ ಅಂತ.
ಅಂದರೆ ಸಹಜವಾಗಿ ಗರ್ಭಿಣಿಯಾಗೋದು ಒಂದು ಸಹಜ ವಿಷಯ, ಎಲ್ಲರಿಗೆ ಖುಷಿ ಪಡುವಂಥದ್ದು.
ಹೌದು.
ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ ತುಂಬ ಜನರಿಗೆ ಸಹಜವಾಗಿ ಆಗ್ತದೆ, ಆದರೆ ಅಷ್ಟೇ ಅಪಾಯವಿದ್ದ ಗರ್ಭಾವಸ್ಥೆ ಕೂಡ ಹೆಚ್ಚಾಗ್ತಾ ಉಂಟು. ಅದರಲ್ಲಿ ತಾಯಿಗೆ ತೊಂದರೆ ಇರ್ಬೋದು, ಅಥವಾ ಮಗುವಿಗೆ ತೊಂದರೆ ಅದು ಇರ್ಬೋದು, ಅಥವಾ ಇಬ್ಬರಿಗೂ ತೊಂದರೆ ಇರ್ಬೋದು. ಸೊ ಇಂತಹ ಗರ್ಭಾವಸ್ಥೆ ಯಾವುದರಲ್ಲಿ ತಾಯಿ, ಮಗು ಅಥವಾ ಇಬ್ಬರಿಗೂ ಅಧಿಕ ನಾವು ಆರೈಕೆ ನೀಡಬೇಕಾಗ್ತದೆ, ಅವರಿಗೆ ತುಂಬ ಚಿಕಿತ್ಸೆ ಬೇಕಾಗ್ಬೋದು, ಅವ್ರದ್ದು ಪ್ರೆಗ್ನೆನ್ಸಿ ಪ್ಲ್ಯಾನ್ ಅಂತ ಮಾಡಬೇಕಾಗ್ಬೋದು, ಅಂದರೆ ಜಾಗರೂಕವಾಗಿ ಅವ್ರದ್ದು ಗರ್ಭಾವಸ್ಥೆಯನ್ನು ಮುಂದುವರಿಸಬೇಕಾಗ್ಬೋದು. ಅಂಥ ಪ್ರೆಗ್ನೆನ್ಸೀಸ್, ಗರ್ಭಧಾರಣೆಯನ್ನು ನಾವು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತೇವೆ.
ಓಕೆ, ಈಗ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ನೀವು ಹೇಳಿದ್ರಲ್ಲ, ಯಾರಿಗೆ ಅಂದ್ರೆ ಯಾವ ಗರ್ಭಾವಸ್ಥೆಯನ್ನು ನಾವು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತೇವೆ, ಅದರ ಲಕ್ಷಣಗಳಿರ್ಬೋದು?
ಒಂದು ಅದು ಗರ್ಭಾವಸ್ಥೆಯಲ್ಲಿ ಹೊಸದಾಗಿ ಬರುವ ತೊಂದರೆಗಳು, ಮತ್ತೊಂದು ಅವರಿಗೆ ಈಗಾಗಲೇ ಇರುವ ತೊಂದರೆಗಳು. ಉದಾಹರಣೆಗೆ ವಯಸ್ಸು 35ಕ್ಕಿಂತ ನಂತರ, ನಾವು ಅದಕ್ಕೆ ಮೆಡಿಕಲ್ ಟರ್ಮ್ಸಲ್ಲಿ ಅಡ್ವಾನ್ಸ್ಡ್ ಮ್ಯಾಟರ್ನಲ್ ಏಜ್ ಅಂತ ಹೇಳ್ತೇವೆ. 35 ಪ್ರಾಯದ ನಂತರ ಗರ್ಭಾವಸ್ಥೆ ಅದರಲ್ಲಿ ಅವರಿಗೆ ತೊಂದರೆ ಸ್ವಲ್ಪ ಜಾಸ್ತಿ. ಮತ್ತೊಂದು ಒಬೆಸಿಟಿ, ಅದು ಇತ್ತೀಚೆಗೆ ತುಂಬ ಕಾಮನ್ ಆಗಿ ನೋಡ್ತಾ ಇದ್ದೇವೆ ನಾವು. BMI ಅಂತ ಹೇಳ್ತೇವೆ, ತೂಕ ಜಾಸ್ತಿ, BMI more than 30. ಈಗ ಎಲ್ಲರಿಗೆ ಅವೇರ್ನೆಸ್ ಉಂಟು ಹೆಲ್ತ್ ಬಗ್ಗೆ, ಸೊ ಎಲ್ಲರೂ BMI calculate ಮಾಡ್ತಾರೆ ಆನ್ಲೈನ್ ಗೂಗಲಲ್ಲಿ ನೋಡಿಕೊಂಡು. ಸೊ BMI ಅಂತ ಹೇಳ್ತೇವೆ, ಅದು ತೂಕ ಪ್ಲಸ್ ಹೈಟ್ ರೇಷಿಯೋ ನೋಡಿಕೊಂಡು ಅದು 30ಕ್ಕಿಂತ ಜಾಸ್ತಿ ಇದ್ದರೆ ಅದಕ್ಕೆ ಒಬೆಸಿಟಿ ಅಂತ ಹೇಳ್ತೇವೆ.
ಜಾಸ್ತಿ ತೂಕ ಆಗುವ, ಅವರ ಏಜ್ ಹೈಟ್ಗಿಂತ ಜಾಸ್ತಿ ತೂಕ ಆಗುವಂಥ.
ಜಾಸ್ತಿ ತೂಕ ಇದ್ದವರು, ಹೌದು ಹೌದು. ಸೊ ಅವರಿಗೆ ಗರ್ಭಾವಸ್ಥೆ ಆದಾಗ, ಗರ್ಭಿಣಿ ಆದಾಗ ತೊಂದರೆ ಸ್ವಲ್ಪ ಜಾಸ್ತಿ. ಮತ್ತೊಂದು ರಕ್ತಹೀನತೆ, ಅನಿಮಿಯಾ ಅಂತ ಹೇಳ್ತೇವೆ, ಅದು ನಮ್ಮ ದೇಶದಲ್ಲಿ ಸ್ವಲ್ಪ ಕಾಮನ್ ಪ್ರಾಬ್ಲಮ್.
ಮತ್ತೊಂದು ಸಕ್ಕರೆ ಕಾಯಿಲೆ. ಈಗ ವಯಸ್ಸು ಆಗಬೇಕಾಗಿ ಹಾಗೇನಿಲ್ಲ, ಇವನ್ ಎಲ್ಲ ಏಜ್ನವರಿಗೆ ಇರ್ತದೆ.
ಎಲ್ಲ ಏಜ್ನವರಿಗೆ.
ರಕ್ತದೊತ್ತಡ, ಹೈಪರ್ ಟೆನ್ಷನ್. ಮತ್ತೊಂದು ಈಗ IVF centres ಎಲ್ಲ ತುಂಬ ಇದೆ. ಅಂದರೆ ತುಂಬ ಜನರಿಗೆ ಮಕ್ಕಳಾಗೋದಿಲ್ಲ, ಸೊ ಅವರು ಚಿಕಿತ್ಸೆ ಪಡ್ಕೊಂಡು ಮತ್ತೆ ಗರ್ಭಿಣಿ ಆಗ್ತಾರೆ. ಸೊ ಅವರಿಗೆ ಮತ್ತು IVF ಆದಾಗ ಟ್ವಿನ್ ಪ್ರೆಗ್ನೆನ್ಸಿ, ಅವಳಿ ಪ್ರೆಗ್ನೆನ್ಸಿ, ಟ್ರಿಪ್ಲೆಟ್ಸ್ ಇಂಥದ್ದು ಕೂಡ ಸಂಖ್ಯೆ ಹೆಚ್ಚಾಗ್ತಾ ಉಂಟು. ಇವರು ಮತ್ತು RH negative pregnancy ಅಂತ ಹೇಳ್ತೇವೆ. ಅಂದರೆ ತಾಯಿದು blood group negative, normally O positive ಹಾಗಿರ್ತದೆ, ಕೆಲವ್ರದ್ದು ಓ ನೆಗೆಟಿವ್ ಇರ್ಬೋದು. ಸೊ ನೆಗೆಟಿವ್ ಇದ್ದು ಹಸ್ಬೆಂಡ್ದು ಬ್ಲಡ್ ಗ್ರೂಪ್ ಪಾಸಿಟಿವ್ ಇದ್ದು ಕೆಲವೊಮ್ಮೆ ಅಂತಹ ದಂಪತಿಗಳಲ್ಲಿ ಮಗುವಿಗೆ ತೊಂದರೆ ಆಗುವ ಸಾಧ್ಯತೆ ಇರ್ತದೆ. ಹಾಗೆ ಮಗುವಿನಲ್ಲಿ ಕೂಡ ಸೆಪ್ರೇಟ್ ಆಗಿ ಬೇರೆ ಪ್ರಾಬ್ಲಮ್ ಇರ್ಬೋದು, ಅದು ತಾಯಿ ಮೇಲೆ ಪರಿಣಾಮ ಬೀಳ್ಬೋದು. ಕೆಲವೊಮ್ಮೆ ತಾಯಿಗೆ ತೊಂದರೆ ಇರ್ತದೆ, ಅದು ಮಗು ಮೇಲೆ ಪರಿಣಾಮ ಬೀಳ್ಬೋದು. ಸೊ ಹಾಗೆ ಕೂಡ ಬೇರೆ ಬೇರೆ ಸಂದರ್ಭಗಳಿರ್ತವೆ. ಮತ್ತೊಂದೇನೆಂದರೆ ಜೆನೆಟಿಕ್ ಕಾಯಿಲೆ ಹೇಳಿದ ಹಾಗೆ ಅದು ಫ್ಯಾಮಿಲಿಯಲ್ಲಿ ಬರ್ಬೋದು ಅಥವಾ ಹೊಸದಾಗಿ ಮಗುವಲ್ಲಿ ಕೂಡ ಕಾಣಿಸ್ಕೋಬಹುದು. ಸೊ ಜೆನೆಟಿಕ್ ಪ್ರಾಬ್ಲಮ್ ಇದ್ದಲ್ಲಿ ಇದು ಒಂದು ಭಾಗ. ಮತ್ತೊಂದಂದರೆ ತಾಯಿಗೆ ಈಗಾಗಲೇ ತೊಂದರೆ ಉಂಟು, ಅದು ವೈದ್ಯಕೀಯ ತೊಂದರೆ ಇರ್ಬೋದು, ಶಸ್ತ್ರಕ್ರಿಯೆ ತೊಂದರೆ ಇರ್ಬೋದು. ವೈದ್ಯಕೀಯ ಅಂದರೆ ಫಿಟ್ಸ್, ಎಪಿಲೆಪ್ಸಿದು ಪ್ರಾಬ್ಲಮ್ ಇರ್ಬೋದು, ಅವ್ರು ಅದಕ್ಕೆ ಬೇರೆ ಬೇರೆ ಮದ್ದು ತಗೊಳ್ತಾ ಇರ್ತಾರೆ. ಅವರಿಗೆ ರಕ್ತದೊತ್ತಡ, ಹೈಪರ್ ಟೆನ್ಷನ್, ಸಕ್ಕರೆ ಕಾಯಿಲೆ ಗರ್ಭಾವಸ್ಥೆಯ ಮುಂಚೆನೇ ಇದೆ.
ಇತ್ತೆ.
ಮತ್ತು ಅವರಿಗೆ ಮುಂಚಿನ ಗರ್ಭಿಣಿ ಮೇ ಬಿ ಪ್ರೀವಿಯಸ್ ಪ್ರೆಗ್ನೆನ್ಸೀಸ್ ಅಂತ ಹೇಳ್ತೇವೆ, ಮುಂಚಿನ ಗರ್ಭಾವಸ್ಥೆಯಲ್ಲಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಅವ್ರದ್ದು ಚೆನ್ನಾಗಿಲ್ಲ, ಅಂದರೆ ಅವರಿಗೆ ತೊಂದರೆ ಆಗಿದೆ, ಇಲ್ಲ ಮಗುವಿಗೆ ತೊಂದರೆ ಆಗಿದೆ, ಇಲ್ಲ ಅವರಿಗೆ ಕೈಯಲ್ಲಿ ಮಗು ಸಿಕ್ಕಿಲ್ಲ ಬೇರೆ ಬೇರೆ ಕಾರಣಗಳಿಂದ. ಸೊ ಅಂಥದ್ದು ಪ್ರೆಗ್ನೆನ್ಸೀಸ್ ಅನ್ನು ನಾವು ಹೈ ರಿಸ್ಕ್ ಅಂತ ಹೇಳ್ತೇವೆ. ಇದರಲ್ಲಿ ತಾಯಿಗೆ ತೊಂದರೆ ಇರ್ಬೋದು, ಅಥವಾ ಗರ್ಭಾವಸ್ಥೆ ನಂತರ ತೊಂದರೆ ಉಂಟಾಗಬಹುದು, ಅಥವಾ ಮಗುವಲ್ಲಿ ತೊಂದರೆ ಇರ್ಬೋದು.
ಓಕೆ, ಈಗ ಈ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇರುವಂಥವ್ರನ್ನ ಅಧಿಕ ಕಾಳಜಿ ಯಾಕೆ ಮಾಡಬೇಕು ನಾವು? ಅಂದ್ರೆ ಜಾಸ್ತಿ ಅವರಿಗೆ ಕೇರ್ ಯಾಕೆ ಮಾಡಬೇಕು ಅಂತ?
ಸೊ ಈಗಾಗಲೇ ಹೇಳಿದಾಗೆ ಇದರಲ್ಲಿ ಯಾರಿಗಾದರೂ ತೊಂದರೆ ಆಗಬಹುದು ಅಥವಾ ಆಗುವ ಸಂಭಾವನೆ ಇರ್ತದೆ.
ಆಗತ್ತೆ,
ಸೊ ನಾವು ಜಾಸ್ತಿ ಜಾಗರೂಕ ನಾವು ಮಾಡಿದರೆ ಏನು ಮಾಡ್ಬೋದು ಅಂದರೆ ತೊಂದರೆ ಬರುವ ಮುಂಚೆನೇ ಅದಕ್ಕೆ ನಾವು ತಡೆಗಟ್ಬೋದು, ಅಥವಾ ತೊಂದರೆಯನ್ನು ನಾವು ಸೂಕ್ಷ್ಮವಾಗಿ ನೋಡಿಕೊಂಡು ತುರ್ತು ಚಿಕಿತ್ಸೆ ನೀಡಿ ಫಲಿತಾಂಶವನ್ನು ನಾವು ಒಳ್ಳೆ ಮಾಡ್ಬೋದು.
ಜಾಗ್ರತೆ ಮಾಡಬೇಕು.
ಸೊ ಔಟ್ಕಮ್ಸ್ ಇಂಪ್ರೂವ್ ಮಾಡೋದು ಅಂತ ಹೇಳ್ತೇವೆ ನಾವು, ಮ್ಯಾಟರ್ನಲ್ ಆ್ಯಂಡ್ ಫಿಟಲ್ ಔಟ್ಕಮ್ಸ್ ಅಂದರೆ ತಾಯಿ ಮತ್ತು ಶಿಶುವಿನ ಫಲಿತಾಂಶ ಒಳ್ಳೆಯದು ಮಾಡ್ಬೋದು. ಸೊ ಅದಕ್ಕೆ ಇವರಿಗೆ ಜಾಸ್ತಿ ಕಾಳಜಿ ಬೇಕು.
ಈಗ PRE PREGNANCY COUNSELLING ಅಂತ ಬಂದಿದೆ, ಅಂದ್ರೆ ಅವರಿಗೆ ಅದರ ಬಗ್ಗೆ ಜಾಸ್ತಿ ಮಾಹಿತಿ ಇರೋದಿಲ್ಲ. ಹಾಗಾಗಿ ಈಗ ನಮಗೂ ಅದರ ಬಗ್ಗೆ PRE PREGNANCY COUNSELLING ಅಂದ್ರೆ ಏನು, ಅಂದ್ರೆ ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದು, ಅದು ಯಾಕೆ ಬೇಕು ಅಂತ?
ಅಂದರೆ ಇದು ಮುಂಚೆದಿಂದಲೂ ಇತ್ತು, ಆದರೆ ಇದರದ್ದು ಯಾರಿಗೂ ಅವೇರ್ನೆಸ್ ಇರಲಿಲ್ಲ, ಇದರ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ.
ಹೌದು.
ಇತ್ತೀಚೆಗೆ PRE PREGNANCY COUNSELLING ತುಂಬ ಜನರಿಗೆ ಗೊತ್ತಾಗ್ತಾ ಉಂಟು. ಇದು ಏನಂದರೆ ಸಹಜವಾಗಿ ಯಾರಾದರೂ ಒಂದು ಗರ್ಭಾವಸ್ಥೆ ಪ್ಲ್ಯಾನ್ ಮಾಡುವಾಗ, ಈಗ ಎಲ್ಲರೂ ಪ್ಲ್ಯಾನ್ ಮಾಡ್ತಾರೆ, ಸೊ ಪ್ಲ್ಯಾನ್ ಮಾಡುವ ಮುಂಚೆ ಅವ್ರದ್ದು ಆಬ್ಸ್ಟೆಟಿಷಿಯನ್ ಇಲ್ಲ ಮ್ಯಾಟರ್ನಲ್ ಫಿಟಲ್ ಮೆಡಿಸಿನ್ ಸ್ಪೆಷಲಿಸ್ಟ್ ಇವರನ್ನು ಒಂದ್ಸತಿ ಭೇಟಿಯಾಗಿ ಅವ್ರದ್ದು ಕಂಪ್ಲೀಟ್ ಒಂದು ಚೆಕಪ್ ಮಾಡಿಸಿ. ಸೊ ಇದರಲ್ಲಿ ಡಾಕ್ಟರ್ ಏನು ಮಾಡ್ತಾರೆ, ಅವ್ರದ್ದು ಇತಿಹಾಸ ನೋಡ್ತಾರೆ, ವೈದ್ಯಕೀಯ ನಾವು ಹಿಸ್ಟ್ರಿ ಅಂತ ಹೇಳ್ತೇವೆ, ಹಿಸ್ಟ್ರಿ ಟೇಕಿಂಗ್ ಅಂತ ಹೇಳ್ತೇವೆ. ಸೊ ಇತಿಹಾಸ ನೋಡ್ತಾರೆ, ಅವ್ರಿಗೆ ಏನಾದರೂ ತೊಂದರೆ ಇದೆಯಾ, ಯಾವುದು ಮದ್ದು ತಗೊಳ್ತಾ ಇದ್ದಾರೆ, ಮುಂಚೆ ಏನಾದರೂ ಶಸ್ತ್ರಚಿಕಿತ್ಸೆ ಆಗಿದೆಯಾ, ನೋಡ್ಲಿಕ್ಕೆ ಏನಾದರೂ ತೊಂದರೆ ಉಂಟಾ, ಅವ್ರದ್ದು BP ಹೇಗುಂಟು, ಶುಗರ್ ಉಂಟು. ಸೊ ಬೇರೆ ಬೇರೆ ಟೆಸ್ಟ್ ಎಲ್ಲ ಮಾಡಿ ಅವ್ರದ್ದು ಕಂಪ್ಲೀಟಾಗಿ ಒಂದು ಚೆಕಪ್ ಮಾಡಿ ತೊಂದರೆ ಏನಾದರೂ ಇದ್ದರೆ ಅದನ್ನು ಸರಿಪಡಿಸಿ ಮತ್ತೆ ಗರ್ಭಾವಸ್ಥೆ ಆಗಲಿಕ್ಕೆ ಹೇಳ್ತೇವೆ. ಯಾಕೆ ಹೀಗೆ ಮಾಡ್ತೇವೆ ಅಂದರೆ, ಅವರಿಗೆ ಆಲ್ರೆಡಿ ಈಗಾಗಲೇ ತೊಂದರೆ ಇದ್ದು ಅದು ಕಂಟ್ರೋಲಲ್ಲಿ ಇಲ್ಲ. ಫಾರ್ ಎಕ್ಸಾಂಪಲ್, ನಾವು ಉದಾಹರಣೆಗೆ ಸಕ್ಕರೆ ಕಾಯಿಲೆನೇ ಇಟ್ಕೊಳ್ಳುವ, ಅವ್ರದ್ದು ಶುಗರ್ ಲೆವೆಲ್ಸ್ ತುಂಬ ಜಾಸ್ತಿ ಉಂಟು. ಆ ಟೈಮಲ್ಲಿ ಅವ್ರು ಗರ್ಭಿಣಿ ಆದರೆ ಫಲಿತಾಂಶ ಒಳ್ಳೆಯದಿರೋದಿಲ್ಲ. ಅದೇ ಶುಗರ್ ಕಂಟ್ರೋಲ್ ಮಾಡಿ ಅವ್ರ ಪ್ರೆಗ್ನೆನ್ಸಿ ಆದರೆ ಫಲಿತಾಂಶ ಒಳ್ಳೆಯದಿರ್ತದೆ. ಸೊ ಇದನ್ನು ನಾನು ಈಗಾಗಲೇ ಹೇಳಿದಾಗೆ ಇದು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಕ್ಯಾಟಗರಿಯಲ್ಲಿ ಬರ್ತಾರಲ್ಲ ಮಹಿಳೆಯರು, ಅವರಿಗೆ ಗೊತ್ತಿರ್ತದೆ ಅವರಿಗೆ ಯಾವುದು ತೊಂದರೆ ಉಂಟು ಅಂತ. ಅವ್ರು ಬೇರೆ ಬೇರೆ ಮದ್ದ ಮೇಲೆ ಕೂಡ ಇರ್ಬೋದು. ಅಂಥವರು ಮೇಯ್ನ್ಲಿ ಇಂಥ ಸ್ಪೆಷಲಿಸ್ಟನ್ನು ಮೀಟ್ ಆಗಿ ಅವ್ರದ್ದು ಇರುವ ರೋಗವನ್ನು ಒಂದು ಹದದಲ್ಲಿ ಇಟ್ಕೊಂಡು ಮತ್ತೆ ಗರ್ಭಾವಸ್ಥೆಯನ್ನು ಪ್ಲ್ಯಾನ್ ಮಾಡಿದರೆ ಒಳ್ಳೆಯದಾಗ್ತದೆ.
ಓಕೆ ಡಾಕ್ಟರ್, ಈಗ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಮತ್ತು ಫೀಟಲ್ ಮೆಡಿಸಿನ್ ಸ್ಪೆಷಲಿಸ್ಟ್ ಅಂತ ಹೇಳಿ ಇರ್ತಾರಲ್ಲ, ಅವರು ಯಾರು ಅಂತಂದರೆ ಯಾವ ರೀತಿ ಅವರಿಗೆ ಬೇರೆ ಯಾವ್ದೋ ಕೋರ್ಸ್ ಮಾಡಿ ಬಂದಿರುವಂಥವ್ರು ಅಥವಾ ಮಾಮೂಲಾಗಿ ಈಗ ಡಾಕ್ಟರ್ ಹತ್ರ ಹೋಗಿ ಡೆಲಿವರಿ ಮಾಡುವಂಥವರೇ ಇದಕ್ಕೂ ಟ್ರೀಟ್ಮೆಂಟ್ ಕೊಡ್ತಾರೆ ಅಥವಾ ಏನೋ ಸ್ಪೆಷಲಿಸ್ಟ್ ಅಂತ ಬೇರೆ ಏನಾದರೂ ಇದೆಯಾ?
ಇದು ಜನರಲಿ ಆಬ್ಸ್ಟೆಟಿಕ್ಸ್ ಆ್ಯಂಡ್ ಗೈನಕಾಲಜಿ ಅಂದರೆ OBG ಮಾಡಿ ಹೆರಿಗೆ ಮತ್ತು ಸ್ತ್ರೀ ರೋಗ ಮಾಡ್ತಾರಲ್ಲ ಸ್ಪೆಷಾಲಿಟಿ, ಅದರ ನಂತರದ್ದು ಇದು ಕೋರ್ಸ್.
ಓಕೆ.
ಸೊ ಇದರಲ್ಲಿ ಸ್ಪೆಷಲ್ ಆಗಿ ಟ್ರೈನಿಂಗ್ ಸಿಗ್ತದೆ. ಇದಕ್ಕೆ ಯಾರು ಹೋಗ್ತಾರೆ ಅವರಿಗೆ ಸ್ಪೆಷಲ್ ಆಗಿ ಟ್ರೈನಿಂಗ್ ಸಿಗ್ತದೆ. ಇದು ಹೈ ರಿಸ್ಕ್ ಪ್ರೆಗ್ನೆನ್ಸಿದು ಸ್ಪೆಷಲ್ ಕೇರ್ ತಗೊಳ್ಳಿಕ್ಕೆ, ಮಗುದು ಸ್ಕ್ಯಾನ್ ಮಾಡಲಿಕ್ಕೆ, ಮಗುದು ಟೆಸ್ಟ್ ಮಾಡಲಿಕ್ಕೆ, ಡೆಲಿವರಿ ಅದೆಲ್ಲ ಕೂಡ ಇವರು ಮಾಡ್ತಾರೆ.
ಓಕೆ, ಅದೆಲ್ಲ ಸ್ಪೆಷಲಿಸ್ಟ್ ಅಂದರೆ ಇದು ಎಕ್ಸ್ಟ್ರಾ ಕಲಿತು ಬಂದಿರುವಂಥದ್ದು ಅಂತ.
ಹೌದು. ಸೊ ಅವ್ರದ್ದು ರೋಲ್ ಆ್ಯಕ್ಚುಲಿ ಸ್ಟಾರ್ಟ್ ಆಗ್ತದೆ ಪ್ರೀ ಪ್ರೆಗ್ನೆನ್ಸಿ ಟೈಮಿಂದ.
ಹಾಂ,
ಸೊ ಇಂಥ ತೊಂದರೆ ಇದ್ದವರು ಪ್ರೆಗ್ನೆನ್ಸಿ ಆಗುವ ಮುಂಚೆ ಇವರನ್ನು ಕನ್ಸಲ್ಟ್ ಮಾಡ್ತಾರೆ, ಮತ್ತೆ ಒಂದು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡಲಾಗ್ತದೆ. ಥ್ರೂ ಔಟ್ ಪ್ರೆಗ್ನೆನ್ಸಿ ಇಡೀ ಗರ್ಭಾವಸ್ಥೆಯನ್ನು ಇವರು ನೋಡ್ಕೊಳ್ತಾರೆ, ಫಸ್ಟಿಂದ 9 ತಿಂಗಳ ತನಕ ತಾಯಿಗೆ ಮಗುವಿಗೆ, ತಾಯಿದು ಜಾಗ್ರತೆ, ಮಗುವಿದು ಸ್ಕ್ಯಾನ್ಸ್, ಅದು 3ನೇ ತಿಂಗಳಿದಿರಲಿ 5ನೇ ತಿಂಗಳಿದಿರಲಿ, ಬೆಳವಣಿಗೆದು ಸ್ಕ್ಯಾನ್ಸ್ ಇರಲಿ, ಸೊ ಅದೆಲ್ಲ ಮಾಡಿ ಹೆರಿಗೆ ಮಾಡಿ, ಹೆರಿಗೆದ ನಂತರ ಕೂಡ ಆರೈಕೆ ಕೂಡ ಕೊಡ್ತಾರೆ.
ಕೊಡ್ತಾರೆ. ಈಗ ಡಾಕ್ಟರ್, ತಾಯಿದು ಏಜ್ ಜಾಸ್ತಿ ಆದರೆ ಅಥವಾ ಒಂದು ಏಜ್ ಲಿಮಿಟ್ ಅಂತ ಎಷ್ಟಿರ್ತದೆ ಅದಲ್ಲದೆ ಜಾಸ್ತಿ ಆದರೆ ಅದು ಗರ್ಭಾವಸ್ಥೆಯ ಮೇಲೆ ತೊಂದರೆ ಆಗ್ಬೋದಾ ಅಂತ?
ಹೌದು, ಈಗ ನಾವು ನೋಡ್ಲಿಕ್ಕೆ ಹೋದರೆ ತುಂಬ ಜನರು ಓದಬೇಕು, ಕೆಲಸ ಮಾಡಬೇಕು, ಎಲ್ಲರದ್ದು ಅವ್ರದ್ದು ಪ್ರಯಾರಿಟೀಸ್ ಇರ್ತದೆ.
ಹೌದು.
ಸೊ ಹಾಗೆ ನೋಡಲಿಕ್ಕೆ ಹೋದಾಗ ಅವರು ಪ್ರೆಗ್ನೆನ್ಸಿಯನ್ನು ಕೂಡ ಮುಂದುವರಿಸ್ತಾರೆ. ಸೊ ಹೀಗೆ ಆಗಿ ನಾವು ಮೆಡಿಕಲಲ್ಲಿ 35 ವರ್ಷ ಕಟ್ ಆಫ್ ಅಂತ ತಗೊಳ್ತೇವೆ. 35 ವರ್ಷ ನಂತರ ಯಾರು ಗರ್ಭಿಣಿ ಆಗ್ತಾರೆ ಅವರಿಗೆ ಸ್ವಲ್ಪ ತೊಂದರೆ ಜಾಸ್ತಿ. ಈಗ ಎಂಥ ತೊಂದರೆ ಅಂತ ಹೇಳಲಿಕ್ಕೆ ಬಂದರೆ ಮಿಸ್ಕ್ಯಾರೇಜ್.
ಹೌದು.
ಮಿಸ್ಕ್ಯಾರೇಜ್ ಅಂದರೆ ಪ್ರೆಗ್ನೆನ್ಸಿ ನಷ್ಟ ಆಗುವ ಸಾಧ್ಯತೆ ಜಾಸ್ತಿ ಜನರಲ್ ಪಾಪ್ಯುಲೇಷನ್ ಅಥವಾ ಕಡಿಮೆ ಪ್ರಾಯದವರನ್ನು ನಾವು ಕಂಪೇರ್ ಮಾಡಿದರೆ. ಮತ್ತೊಂದು ಜೆನೆಟಿಕ್ ಪ್ರಾಬ್ಲಮ್ಸ್ ಅಂದರೆ ಮಗುವಲ್ಲಿ ಬುದ್ಧಿವಂತಿಕೆಯ ಸಮಸ್ಯೆ, ಡೌನ್ ಸಿಂಡ್ರೋಮ್ ಅಂತ ಹೇಳ್ತೇವೆ. ಇದು ತಾಯಿಯ ಪ್ರಾಯ ಎಷ್ಟು ಅಧಿಕ ಆಗ್ತದೆ ಮಗುವಿಗೆ ಇದು ರಿಸ್ಕ್ ಅಷ್ಟೇ ಜಾಸ್ತಿ ಆಗ್ತಾ ಹೋಗ್ತದೆ. ಮತ್ತು ಸಕ್ಕರೆ ಕಾಯಿಲೆ, ಹೈಪರ್ ಟೆನ್ಷನ್, ರಕ್ತದೊತ್ತಡ, ಇದೆಲ್ಲ ಸಮಸ್ಯೆಗಳು ಪ್ರಾಯ ಜಾಸ್ತಿ ಆಗಿದಂಗೆ ಬರುವ ಚಾನ್ಸಸ್, ಸಂಭಾವನೆ ಜಾಸ್ತಿ.
ಜಾಸ್ತಿ ಅಂದರೆ 35 ವರ್ಷಕ್ಕಿಂತ ಮೇಲೆ.
ಹೌದು, ಮೇಲೆ.
ಓಕೆ. ಈಗ ಒಂದು ಟ್ವಿನ್ಸ್ ಮಕ್ಕಳಿದ್ದಾಗ ಅವರಿಗೆ ಯಾವ ರೀತಿಯಾದ ಕಾಳಜಿ ವಹಿಸಬೇಕು ಅಂತ?
ಅದೇ. ಸೊ IVF ಪ್ರೆಗ್ನೆನ್ಸೀಸಲ್ಲಿ ಟ್ವಿನ್ಸ್ ಜಾಸ್ತಿ. ಮುಂಚೆ ಇಷ್ಟು ಟ್ವಿನ್ಸ್ ನಾವು ನೋಡ್ತಾ ಇರಲಿಲ್ಲ, ಆದರೆ ಇತ್ತೀಚೆಗೆ ಟ್ವಿನ್ಸ್ ಜಾಸ್ತಿ ಆಗಿದೆ. ಸೊ ಟ್ವಿನ್ಸ್ ಪ್ರೆಗ್ನೆನ್ಸಿಯಲ್ಲಿ ಕೂಡ ನಾವು ಹೇಳಿದಂಗೆ ಅಗೇನ್ ಮಿಸ್ಕ್ಯಾರೇಜ್ ರಿಸ್ಕ್ ಜಾಸ್ತಿ. ಪ್ಲಸ್ ಇವರಿಗೆ ಜಾಸ್ತಿ ಸತಿ ತಪಾಸಣೆ ಬೇಕಾಗ್ತದೆ. ಯಾಕಂದರೆ ಒಂದಲ್ಲ ಎರಡು ಮಗು ಇದೆ, ಎರಡಲ್ಲ ಮೂರು ಜೀವ ಉಂಟು, ಅದು ನಾಲ್ಕು ಕೂಡ ಇರ್ಬೋದು ಟ್ರಿಪ್ಲೆಟ್ಸಲ್ಲಿ, 3 + 1.
ಹಾಂ. ನಾ
ಸೊ ಜಾಸ್ತಿ ಕಾಳಜಿ ಬೇಕಾಗ್ತದೆ. ಕಾಂಪ್ಲಿಕೇಶನ್ಸ್ ಏನಂದರೆ ಬೇಗ ಹೆರಿಗೆ ಆಗುವ ಚಾನ್ಸಸ್ ಇರ್ತದೆ. ಇವರಲ್ಲಿ ಕೂಡ BP ಅಂದರೆ ರಕ್ತದೊತ್ತಡ ಸಮಸ್ಯೆ ತಾಯಿಗೆ ಗರ್ಭಾವಸ್ಥೆಯಲ್ಲಿ ಬರುವ ಚಾನ್ಸಸ್ ಇರ್ತದೆ. ಮತ್ತು ಹೆರಿಗೆ ನಂತರ ರಕ್ತಸ್ರಾವ, ನಾವು PPH ಅಂತ ಹೇಳ್ತೇವೆ, ಅದು ಕೂಡ ಆಗುವ ಸಂಭಾವನೆ ಜಾಸ್ತಿ.
ಚಾನ್ಸ್.
ಒಂದು ನೋಡ್ಲಿಕ್ಕೆ ಹೋದರೆ IVF ಮಾತ್ರ ಅಲ್ಲ, ಇದು IVF pregnancy ಯಾರು ಹೋಗ್ತಾರೆ ಅವರಿಗೆ ಕೆಲವುದು ತೊಂದರೆ ಆಲ್ರೆಡಿ ಈಗಾಗಲೇ ಇರ್ಬೋದು. ಮತ್ತೊಂದು ಅವರಿಗೆ ತುಂಬ ವರ್ಷದ ನಂತರ ಇದು ಮಗು, ಸೊ ಇದು ಅತಿ ಮೌಲ್ಯದ ಮಗು ಅವ್ರಿಗೋಸ್ಕರ. ಸೊ ಒಂದೇ ರಿಸ್ಕ್ ಫ್ಯಾಕ್ಟರ್ ಅಂತಲ್ಲ, ಒಂದು ಮಹಿಳೆಗೆ ತುಂಬ ರಿಸ್ಕ್ ಫ್ಯಾಕ್ಟರ್ಸ್ ಇರಬಹುದು. ಸೊ ನಾವು ಎಲ್ಲರನ್ನೂ ಎಲ್ಲ ಪ್ರತಿ ಒಂದು ರೋಗವನ್ನು ಅಡ್ರೆಸ್ ಮಾಡಿ ಅದನ್ನು ಜಾಗ್ರತೆಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೇವೆ.
ಡಾಕ್ಟರ್, ಈಗ ಇಷ್ಟೊತ್ತು ನಾವು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಬಗ್ಗೆ ಮಾತಾಡ್ತಿದ್ವಿ. ಈಗ ಫೀಟಲ್ ಮೆಡಿಸಿನ್ ಅಂದರೆ ಏನು ಅಂತ, ಅದು ಭ್ರೂಣದ ಶಾಸ್ತ್ರ ಅಂತ ಇದೆಯಲ್ಲ, ಅದು ಏನು ಅಂತ?
ಹೌದು, ಅಂದರೆ ಇದು ಗರ್ಭದಲ್ಲಿರುವ ಮಗುವಿದು ಸ್ಪೆಷಲೈಸೇಷನ್. ಗರ್ಭಾವಸ್ಥೆಯ ಪ್ರಾರಂಭದಿಂದ ಅಂತ್ಯ ತನಕ ಮಗು ಹೊಟ್ಟೆಯಲ್ಲಿರ್ತದೆ, ತಾಯಿಯ ಗರ್ಭದಲ್ಲಿರ್ತದೆ. ಸೊ ಇದನ್ನು ನಾವು ಪರೀಕ್ಷಿಸಿ ಅಗತ್ಯವಿದ್ದರೆ ಚಿಕಿತ್ಸೆ ನೀಡುವ ಇದೊಂದು ವೈದ್ಯಕೀಯ ವಿಜ್ಞಾನದ ಒಂದು ಪಾರ್ಟ್, ಫೀಲ್ಡ್ ಆಫ್ ಮೆಡಿಸಿನ್ ನಾವು ಹೇಳ್ತೇವೆ.
ಓಕೆ.
ಸೊ ಇದು ಒಂದು ಹೊಸ ಫೀಲ್ಡ್, ತುಂಬ ಕಡೆ ಇದು ಪ್ರಾರಂಭವಾಗ್ತಾ ಇದೆ. ಮುಂಚೆ ವಿಜ್ಞಾನಕ್ಕಿಂತ ಈಗ ನಾವು ನೋಡಿದರೆ ತುಂಬ ಮುಂದುವರಿಸ್ತಿದೆ.
ಜಾಸ್ತಿ.
ಹೌದು.
ಇದರಲ್ಲಿ ನಾವೇನು ಮಾಡ್ತೇವೆ ಅಂದರೆ, ಗರ್ಭ ನಿಂತ ತಕ್ಷಣ ಮಗುವಿದು ಹಾರ್ಟ್ ಬೀಟ್ ಸ್ಟಾರ್ಟ್ ಆವಾಗಿಂದ ಹೆರಿಗೆ ತನಕ ಮಗುವನ್ನು ಗರ್ಭದಲ್ಲೇ ನೋಡ್ತೇವೆ. ಅದು 3ನೇ ತಿಂಗಳಿದು ಸ್ಕ್ಯಾನ್ ಇರ್ಬೋದು, 5ನೇ ತಿಂಗಳಿದು ಸ್ಕ್ಯಾನ್ ಇರ್ಬೋದು, ಮಗುದು ತೂಕ ಬೆಳವಣಿಗೆ ನೋಡೋದಿರ್ಬೋದು, ಇದೆಲ್ಲ ಕೂಡ ಒಂದು ಫೀಟಲ್ ಮೆಡಿಸಿನ್ ಸ್ಪೆಷಲಿಸ್ಟ್ ಮಾಡ್ತಾರೆ.
ಓಕೆ, ಈಗ ಡಾಕ್ಟರ್ ಡಬಲ್ ಮಾರ್ಕರ್ ಟೆಸ್ಟ್ ಅಂತ ಇದೆಯಲ್ಲ, ಅದು ಯಾವಾಗ ಮಾಡಬೇಕಾಗ್ತದೆ, ಅಂದರೆ ಯಾಕೆ ಮಾಡಬೇಕು ನಾನು?
ಹೌದು, ಈಗ ನಾವು ಎಲ್ಲರಿಗೆ 3ನೇ ತಿಂಗಳಿದು ಸ್ಕ್ಯಾನ್, 3ನೇ ತಿಂಗಳಿದು ಸ್ಕ್ಯಾನಿಗೆ ನಾವು NT scan ಅಂತ ಹೇಳ್ತೇವೆ. NT ಅಂದರೆ ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ, ಅದು ಮಗುದು ಕುತ್ತಿಗೆ ಹಿಂಭಾಗದ ನೀರಿದು ಮೆಷರ್ಮೆಂಟ್ ನಾವು ಒಂದು ತಗೊಳ್ತೇವೆ, ಅದು ತುಂಬ ಇಂಪಾರ್ಟೆಂಟ್. ಪ್ಲಸ್ ಈ ಟೈಮಲ್ಲಿ ಮಗುವುದು ಬೆಳವಣಿಗೆ ಕೂಡ ಸ್ವಲ್ಪ ಮಟ್ಟಿಗೆ ಆಗಿರ್ತದೆ. ಸೊ ಮೇಜರ್ ಪ್ರಾಬ್ಲಮ್ ಏನಾದರೂ ಉಂಟಾ ಮಗುವಿಗೆ, ಕೆಲವುದು ಮೆಷರ್ಮೆಂಟ್ಸ್ ಎಲ್ಲ ನಾರ್ಮಲ್ ಲೆವೆಲಲ್ಲಿ ಬರ್ತಾ ಉಂಟಾ, ಅದೆಲ್ಲ ನೋಡ್ತೇವೆ. ಈಗ ಹೊಸದಾಗಿ ಡಬಲ್ ಮಾರ್ಕರ್ ಟೆಸ್ಟ್, ಹೊಸದಾಗಿ ಅಂತ ಹೇಳಿದರೆ ಈಗ ಎಲ್ಲರಿಗೆ ಅದರ ಬಗ್ಗೆ ಗೊತ್ತುಂಟು. ತುಂಬ ಜನ ಕೇಳಿಕೊಂಡು ಕೂಡ ಬರ್ತಾರೆ ಡಬಲ್ ಮಾರ್ಕರ್ ಟೆಸ್ಟ್ ಮಾಡಿ ಅಂತ. ಸೊ ಇದು ಏನು ಅಂದರೆ, ಸ್ಕ್ಯಾನ್ ಜೊತೆ ನಾವು ತಾಯಿದು ರಕ್ತ ಪರೀಕ್ಷೆ ಕೂಡ ಮಾಡ್ತೇವೆ. ತಾಯಿದು ರಕ್ತದಲ್ಲಿರುವ ಪ್ರೆಗ್ನೆನ್ಸಿ, ಗರ್ಭಾವಸ್ಥೆಯಲ್ಲಿ ತಾಯಿಯ ರಕ್ತದಲ್ಲಿ ಸ್ವಲ್ಪ ಹಾರ್ಮೋನ್ ಲೆವೆಲ್ಸ್ ಜಾಸ್ತಿ ಆಗ್ತದೆ. ಸೊ ನಾವೇನು ಮಾಡ್ತೇವೆ, ನಮಗೆ ಬಂದ ಮೆಷರ್ಮೆಂಟ್ ಸ್ಕ್ಯಾನಲ್ಲಿ ನಾವು ಅಳತೆ ಮಾಡ್ತೇವೆ ಕೆಲವೊಂದು, ಅದು ಪ್ಲಸ್ ತಾಯಿಯಲ್ಲಿರುವ ಹಾರ್ಮೋನ್ಸ್ ಇದು ಲೆವೆಲ್ ಅಂಶ, ಎರಡನ್ನು ಒಟ್ಟಿಗೆ ಕೂಡಿಸಿ ನಾವು ಮಗುವಿಗೆ ಕೆಲವೊಂದು ಕಾಮನ್ ಜೆನೆಟಿಕ್ ಪ್ರಾಬ್ಲಮ್ ಬರುವ ಸಂಭಾವನೆ ನೋಡ್ತೇವೆ. ಮೋಸ್ಟ್ ಆಫ್ the times ನಾವು ಎಲ್ಲದೂ ಟೆಸ್ಟ್ ಮಾಡೋದು ಒಂದು common genetic problem Down syndrome ಅಂತ. ಡೌನ್ ಸಿಂಡ್ರೋಮ್ಗೆ ನಾವು ಟ್ರೈಸೋಮಿ 21 ಕೂಡ ಹೇಳ್ತೇವೆ. ಇದರಲ್ಲಿ ಮಗು ಸ್ವಲ್ಪ ನೋಡಲಿಕ್ಕೆ ಬೇರೆ ಇರ್ತದೆ, ಇಂಟೆಲಿಜೆನ್ಸ್ ಅಂದರೆ ಬುದ್ಧಿವಂತಿಕೆ ಕಡಿಮೆ ಇರ್ತದೆ, ಬೇರೆ ಹಾರ್ಟ್ ಪ್ರಾಬ್ಲಮ್ ಇರ್ಬೋದು. ಸೊ ನಿಮಗೆ ಅಂದರೆ ಡೌನ್ ಸಿಂಡ್ರೋಮ್ ಅಂತ ನೀವು ಗೂಗಲಲ್ಲಿ ಕೂಡ ಹಾಕಿದರೆ ನಿಮಗೆ ಹೌದು ನಾರ್ಮಲ್ ಡಿಫ್ರೆಂಟ್ ಆಗಿ ಇಂಟೆಲಿಜೆನ್ಸ್ ಎಲ್ಲ ಸ್ವಲ್ಪ ಕಡಿಮೆ ಇರ್ತದೆ.
ಹಾಂ, ಗೊತ್ತಾಗುತ್ತೆ. ಹಾಂ, ನಾರ್ಮಲ್ ಮಗುಗಿಂತ ಅದು ಡಿಫ್ರೆಂಟ್ ಆಗಿರುವಂತ.
ಸೊ ನಾವು ಜಾಸ್ತಿಯಾಗಿ ಅಂಥ ಮಗುವನ್ನು ಸ್ಕ್ರೀನ್ ಮಾಡ್ತೇವೆ. ಮುಂಚೆ ಅದು ಸ್ಕ್ರೀನಿಂಗ್ ಆಪ್ಷನ್ಸ್ ಅದೆಲ್ಲ ಇರಲಿಲ್ಲ, ಮತ್ತು ಇದು ಸ್ಕ್ಯಾನಲ್ಲಿ ಕೂಡ ಈಸಿಲಿ ಮಿಸ್ ಆಗುವಂಥದ್ದು. ಸೊ ನಾವೀಗ ಎಂತ ಮಾಡ್ತೇವೆ, ಸ್ಕ್ಯಾನ್ ಜೊತೆ ಬ್ಲಡ್ ಟೆಸ್ಟ್ ಮಾಡಿ ಅದಕ್ಕೆ ನಾವು ಕ್ಯಾಲ್ಕುಲೇಷನ್ಸ್ ಎಲ್ಲ ಮಾಡಿ ಮಗುವಿಗೆ ಡೌನ್ ಸಿಂಡ್ರೋಮ್ ಬರುವ ಸಾಧ್ಯತೆ ಉಂಟಾ ಅಂತ ನೋಡ್ತೇವೆ. ಸೊ ಇದು ಟೆಸ್ಟ್ ಫೈನಲ್ ಟೆಸ್ಟ್ ಅಲ್ಲ, ಡಬಲ್ ಮಾರ್ಕರ್. ಇದರಲ್ಲಿ ನಾರ್ಮಲ್ ಬಂದರೆ ನಾವು ಮುಂದಿನ ಪರಿಶೀಲನೆಗೆ ನಾವು ಹೋಗೋದಿಲ್ಲ. ಬಟ್ ಇದರಲ್ಲಿ ಸಂಶಯ ಬಂದರೆ ನಾವು ನೆಕ್ಸ್ಟ್ ಲೆವೆಲ್ ಆಫ್ ಟೆಸ್ಟ್ ಅಂದರೆ ನೆಕ್ಸ್ಟ್ ಹದ ಟೆಸ್ಟಿಗೆ ಹೋಗ್ತೇವೆ, ಬೇರೆ ಟೆಸ್ಟ್ ಮಾಡಿ ನೋಡ್ತೇವೆ ನಿಜವಾಗ್ಲೂ ಪ್ರಾಬ್ಲಮ್ ಇದೆಯಾ ಇಲ್ಲ ಅಂತ.
ಓಕೆ, ಈಗ ಒಂದು ಮಗುಗೆ, ಹೊಟ್ಟೆಲಿ ಇರುವಂಥ ಮಗುವಿಗೆ ಸ್ಕ್ಯಾನಿಂಗ್ ಬಿಟ್ಟರೆ ಬೇರೆ ಯಾವುದಾದ್ರು ಟೆಸ್ಟ್ಗಳು ಅಥವಾ ಈ ರೀತಿ ಇದೆಯಾ ಅಂತ?
ಅದೇ ಒಂದು ನಾನು ಹೇಳಿದಾಗೆ ಸ್ಕ್ಯಾನಿಂಗ್, ಮತ್ತೊಂದು ಏನಂದರೆ ಸೂಜಿ ಟೆಸ್ಟ್ ಅಂತ ಹೇಳ್ತೇವೆ. ಅಂದರೆ ಜರಾಯು ಪ್ಲಾಸೆಂಟ, ಅದು ಪ್ಲಾಸೆಂಟಾದು ಸ್ವಲ್ಪ ಅಂಶ ಇರಲಿ ಅಥವಾ ಮಗುದು ಸುತ್ತ ನೀರು, ಆಮ್ನಿಯೋಟಿಕ್ ಫ್ಲೂಯಿಡ್ ಅಂತ ಹೇಳ್ತೇವೆ, ಉಮ್ಮ ನೀರು ಅಂತ ಹೇಳ್ತಾರೆ. ಸೊ ಅದರದ್ದು ಟೆಸ್ಟ್ ನಾವು ಮಾಡ್ತೇವೆ, ಎಲ್ಲರಿಗೆ ಮಾಡೋದಿಲ್ಲ. ಇದಕ್ಕೆ ಸ್ವಲ್ಪ ಇಂಡಿಕೇಶನ್ಸ್ ಅಂತ ಇರ್ತದೆ. ನಮಗೆ ಜೆನೆಟಿಕ್ ಟೆಸ್ಟ್ ಮಾಡಬೇಕಂದ್ರೆ ಡೌನ್ ಸಿಂಡ್ರೋಮ್ ಇದು ತುಂಬ ನಮಗೆ ಸಂಶಯ ಉಂಟು, ಅಥವಾ ಫ್ಯಾಮಿಲಿಯಲ್ಲಿ ಜೆನೆಟಿಕ್ ಪ್ರಾಬ್ಲಮ್ಸ್ ಉಂಟು, ಅಥವಾ ಬೇರೆ ಬೇರೆ ರಕ್ತಹೀನತೆದು ಪ್ರಾಬ್ಲಮ್, ಅದು ಸಿಕಲ್ ಸೆಲ್ ಅಂತ ಹೇಳ್ತೇವೆ, ಥಲಸೀಮಿಯಾ ಹೇಳ್ತೇವೆ. ಫಸ್ಟ್ ಮಗುವಿಗೆ ತೊಂದರೆ ಉಂಟು, ಸೊ ಸೆಕೆಂಡ್ ಮಗುವಿಗೆ ಕೂಡ ತೊಂದರೆ ಬರುವ ಚಾನ್ಸಸ್ ಉಂಟಾ, ಅಥವಾ ಫ್ಯಾಮಿಲಿಯಲ್ಲಿ ಪ್ರಾಬ್ಲಮ್ ಉಂಟು, ಜೆನೆಟಿಕ್ ಪ್ರಾಬ್ಲಮ್, ಅದು ಈ ಮಗುವಲ್ಲಿ ಬರುವ ಸಾಧ್ಯತೆ ಉಂಟಾ, ಅಥವಾ ಹೊಸದಾಗಿ ಡೌನ್ ಸಿಂಡ್ರೋಮ್ ಅಂಥದ್ದು, ಸೊ ಅದು ಬರುವಂಥದ್ದು ಸಾಧ್ಯತೆ ಉಂಟಾ ಅಂತ ಟೆಸ್ಟ್ ಮಾಡಲಿಕ್ಕೆ ಇದು ಒಂದು ಆಪ್ಷನ್.
ಅಂದ್ರೆ ಈಗ ಹೊಟ್ಟೆಲಿರುವ ಮಗುವಿಗೆ ಚಿಕಿತ್ಸೆ ಕೊಡ್ಲಿಕ್ಕೆ ಆಗತ್ತಾ? ನೀವು ಆಗ ಹೇಳಿದ್ರಲ್ಲ, ಅಂದ್ರೆ ಏನಾದ್ರೂ ಪ್ರಾಬ್ಲಮ್ ಇದೆ ಅಂತ ಗೊತ್ತಾದಾಗ ಅವ್ರ ಹೊಟ್ಟೆಯಲ್ಲಿ ಇದ್ದಾಗ ಚಿಕಿತ್ಸೆ ಕೊಡ್ಲಿಕ್ಕೆ ಆಗುತ್ತಾ?
ಹೌದು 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 ಹೌದು. ಈಗ ಎಲ್ಲದಕ್ಕೆ ಇಲ್ಲ, ಬಟ್ ತುಂಬ ಸೈನ್ಸ್ ಅಡ್ವಾನ್ಸ್ ಆಗಿ ನಾವು ತುಂಬ ಕಡೆ ಟ್ರೀಟ್ಮೆಂಟ್ ಮಾಡ್ಬೋದು. ಸೊ ಒಂದು ಮಗುವಿಗೆ ಹಾರ್ಟ್ ಪ್ರಾಬ್ಲಮ್ ಇದ್ದರೆ, ಕೆಲವುದು ಅರಿದ್ಮಿಯಾಸ್ ಇದ್ದರೆ ನಾವು ತಾಯಿಗೆ ಮದ್ದು ಕೊಟ್ಟು ಅದನ್ನು ಟ್ರೀಟ್ ಮಾಡ್ಬೋದು.
ಸರಿ ಮಾಡ್ಬೋದು.
ಹೌದು. ಮತ್ತೊಂದು ಏನು ಅಂದರೆ, ನಾವು ಇತ್ತೀಚೆಗೆ ಒಂದು ಪರ್ಫಾರ್ಮ್ ಮಾಡಿದ್ದೇವೆ ಫಾದರ್ ಮುಲ್ಲರ್ಸಲ್ಲಿ, IUBT ಅಂತ, ಇಂಟ್ರಾಯುಟ್ರೈನ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಅಂತ ಹೇಳ್ತೇವೆ. ಏನಾಯ್ತಂದರೆ, ಇದು ತಾಯಿದು ಬ್ಲಡ್ ಗ್ರೂಪ್ ನೆಗೆಟಿವ್ ಇರ್ತದೆ, ನಾನು ಆವಾಗ ಹೇಳಿದಾಗೆ. ಹಸ್ಬೆಂಡ್ದು ಬ್ಲಡ್ ಗ್ರೂಪ್ ಪಾಸಿಟಿವ್ ಇರ್ತದೆ. ಆವಾಗ ಏನಾಗ್ತದೆ, ಅಕಸ್ಮಾತ್ ಮಗುದು ಬ್ಲಡ್ ಗ್ರೂಪ್ ಪಾಸಿಟಿವ್ ಇದ್ದರೆ ಗರ್ಭ ಅದು ನಮಗೆ ಗೊತ್ತಾಗೋದಿಲ್ಲ ಟೆಸ್ಟ್ ಮಾಡದೆ. ಸೊ ಹಾಗೆ ನಮಗೆ ಹೇಗೆ ಗೊತ್ತಾಗ್ತದೆ ಅಂದರೆ, ನಮಗೆ ಸ್ಕ್ಯಾನಲ್ಲಿ ಮಗುವಿದು ರಕ್ತಹೀನತೆ ಗೊತ್ತಾಗ್ತದೆ. ಸೊ ಮಗುವಿದು ಅನೀಮಿಯಾ ಅಂತ ಹೇಳ್ತೇವೆ, ಹಿಮೋಗ್ಲೋಬಿನ್ ಲೆವೆಲ್ ಕಡಿಮೆ ಇದ್ದರೆ ಅದು ನಾವು ಸ್ಕ್ಯಾನಲ್ಲಿ ಕಂಡುಹಿಡಬಹುದು. ಇದು ಯಾಕೆ ಆಗ್ತದೆ ಅಂದರೆ, ತಾಯಿಯಲ್ಲಿ ಕೆಲವುದು ಆ್ಯಂಟಿಬಾಡೀಸ್ ಇರ್ತದೆ. ಸೊ ತಾಯಿದು ಬ್ಲಡ್ ಗ್ರೂಪ್ ನೆಗೆಟಿವ್ ಇದ್ದರೆ ಅವರ ಬ್ಲಡ್ ಗ್ರೂಪ್ ಆ್ಯಂಟಿಬಾಡೀಸ್ ಇರ್ತದೆ ತಾಯಿಯಲ್ಲಿ. ಮಗುದು ಬ್ಲಡ್ ಗ್ರೂಪ್ ನೆಗೆಟಿವ್ ಇದ್ದರೆ ಮಗುವಿಗೆ ಏನೂ ಆಗೋದಿಲ್ಲ. ಆದರೆ ಮಗುವಿದು ಬ್ಲಡ್ ಗ್ರೂಪ್ ಪಾಸಿಟಿವ್ ಇದ್ದರೆ ಇದು ಆ್ಯಂಟಿಬಾಡೀಸ್ ಮಗುವಿಗೆ ಹೋಗಿ ಮಗುದು ಹಿಮೋಗ್ಲೋಬಿನನ್ನು ನಷ್ಟ ಮಾಡ್ತದೆ. ಅದಕ್ಕೆ ಮಗುವಲ್ಲಿ ರಕ್ತ ಕಡಿಮೆ ಆಗ್ತದೆ. ಇದರದ್ದು ಟ್ರೀಟ್ಮೆಂಟ್ ಹೊರಗಡೆಯಿಂದ ಬ್ಲಡ್ ಕೊಡೋದು. ಸೊ ನಾವು ರೀಸೆಂಟ್ಲಿ ಫಾದರ್ ಮುಲ್ಲರ್ಸಲ್ಲಿ ಇದೊಂದು ಪ್ರೊಸೀಜರ್ ಮಾಡಿದ್ದೇವೆ. ಸೊ ಇಂಥ ಕೇಸ್ ಒಂದು ಬಂದಿತ್ತು ನಮಗೆ. ಸೊ ನಾವೇನು ಮಾಡಿದ್ದೇವೆ ಅಂದರೆ, ಇಂಟ್ರಾಯುಟ್ರೈನ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಪರ್ಫಾರ್ಮ್ ಮಾಡಿದ್ದೇವೆ. ಸೊ ಹೊರಗಡೆ ಬ್ಲಡ್ ಹೊಟ್ಟೆಯಲ್ಲಿರುವ 7 months 7 ತಿಂಗಳ ಮಗುವಿಗೆ ಕೊಟ್ಟಿದ್ದೇವೆ. ಸೊ ಓನ್ಲಿ ಹೌದು, ನಮ್ಮದು ಏನಂದರೆ 9 ತಿಂಗಳ ತನಕ ಹೋಗಿ ಒಂದು ಸೇಫ್ ಆಗಿ ಒಂದು ಡೆಲಿವರಿ ಮಾಡಲಿಕ್ಕೆ.
ಯಾಕಂದ್ರೆ ಈಗ ಸೈನ್ಸ್ ತುಂಬಾ ಮುಂದುವರೆದ್ರಿಂದ ಯಾವುದಕ್ಕೂ ಹೆದರುವಂತದ್ದು ಅಗತ್ಯ ಇರೋದಿಲ್ಲ.
ತುಂಬ ಅಡ್ವಾನ್ಸ್ ಆಗಿದೆ. ಇಲ್ಲ ಇಲ್ಲ, ಹೌದು ಹೌದು ಹೌದು, ಇದು ಹೌದು, ಇದು ಒಂದು ಫಾರ್ಮ್ ಆಫ್ ಟ್ರೀಟ್ಮೆಂಟ್.
ಬೇರೆ ಬೇರೆ ಇದ್ದಂಥ ಟ್ರೀಟ್ಮೆಂಟ್ಗಳು ಸಾಧ್ಯವಾದಷ್ಟು ಮಾಡ್ಬೋದು ಅಂತ.
ಇವನ್ ಈಗ ಕೆಲವೊಮ್ಮೆ ಏನಾಗ್ತದೆ, ಮಗುದು ಲಂಗ್ಸಲ್ಲಿ ಹೊಟ್ಟೆಯಲ್ಲಿ ನೀರು ತುಂಬಿಕೊಳ್ತದೆ. ಈಗ ಫಿಟಲ್ ಇಂಟರ್ವೆನ್ಷನ್ಸ್ ಎಷ್ಟು ಅಡ್ವಾನ್ಸ್ ಆಗಿದೆ ಅಂದರೆ ಅದನ್ನು ಕೂಡ ನಾವು ಹೊರಗಡೆಯಿಂದ ತೆಗೆದು ಮಗುವನ್ನು ಹೆಲ್ಪ್ ಮಾಡ್ಬೋದು ಹೊರಗಡೆಯಿಂದಲೇ.
ತೊಂದರೆ ತುಂಬ ತುಂಬ ಜನರಿಗೆ ಮಾಹಿತಿ ಇರೋದಿಲ್ಲ. ಏನೋ ಒಂದು ತೊಂದರೆ ಆಗಿದೆ ಅಂತ ಹೇಳುವಾಗ ಅವರು ಅವರ ಮನೆಯವರೆಲ್ಲ ಅದರ ಬಗ್ಗೆ ಟೆನ್ಷನ್ ಮಾಡ್ಕೊಂಡು ಮತ್ತಷ್ಟು ಆರೋಗ್ಯನ ಕೆಡಿಸ್ಕೊಂಡು ಕೂತ್ಕೊಳ್ತಾರೆ.
ಹೌದು ಹೌದು
ಸೊ ಇಂಥದ್ದೆಲ್ಲ ಮಾಹಿತಿ ತುಂಬ ಜನರಿಗೆ ಹೆಲ್ಪ್ ಆಗುತ್ತೆ ಅನ್ಸುತ್ತೆ.
ಹೌದು.
ಈಗ ಒಂದು ಪ್ರೆಗ್ನೆಂಟ್ ವುಮೆನಲ್ಲಿ BP sugar ಎಲ್ಲ ಹೈ ಆಗ್ತದೆ, ಲೋ ಆಗ್ತದೆ ಹೇಳಿದ್ರಲ್ಲ, ಹಾಗೆ ಜಾಸ್ತಿ ಆದಾಗ ಏನು ತೊಂದರೆ ಆಗ್ಬೋದು ಅನ್ನುವಂಥದ್ದು, ಅಥವಾ ಅದನ್ನು ಕಂಟ್ರೋಲ್ ಮಾಡುವುದು ಹೇಗೆ ಅವರ ಅಂತ?
ಸೊ ಜಾಸ್ತಿಯಾಗಿ ನಾವು ನೋಡುವಂಥದ್ದು ಗರ್ಭಾವಸ್ಥೆಯಲ್ಲಿ ಹೊಸದಾಗಿ ಬಂದಿರುವ ಕಾಯಿಲೆ. ಇದೆಲ್ಲ 5 ತಿಂಗಳ ನಂತರ ಶುರು ಆಗ್ತದೆ. ಅದರ ಮುಂಚೆನೇ 3 ತಿಂಗಳ ಮುಂಚೆನೇ ಇದ್ದರೆ ಅದು ಅವರಿಗೆ ಆಲ್ರೆಡಿ ಇರ್ಬೋದು, ನಾವು ಕಂಡುಹಿಡಿಯಲಿಲ್ಲ ಹಾಗೆ ನಾವು ಅಂದ್ಕೊಳ್ತೇವೆ. ಗರ್ಭಾವಸ್ಥೆಯಿಂದ ಸ್ಪೆಸಿಫಿಕಲಿ ಬರುವ ಸಕ್ಕರೆ ಕಾಯಿಲೆಯನ್ನು ನಾವು GDM ಅಂತ ಹೇಳ್ತೇವೆ, ಜೆಸ್ಟೇಷನಲ್ ಡಯಾಬಿಟಿಸ್ ಮೆಲೈಟಸ್. ಇದು ಗರ್ಭಾವಸ್ಥೆಯಲ್ಲಿ ಇರ್ತದೆ, ಹೆರಿಗೆ ನಂತರ ಹೋಗ್ತದೆ.
ಓಕೆ, ಹೆರಿಗೆ ನಂತರ ಅದು ನಾರ್ಮಲ್ ಆಗುತ್ತದೆ ಮೊದಲಿನ ಥರ.
ಹೌದು ಹೌದು, ಜಾಸ್ತಿಯಾಗಿ ಹೋಗ್ತದೆ. ಹೌದು. ಈಗ GDM ಕೆಲವರಿಗೆ ಆಲ್ರೆಡಿ ಸಕ್ಕರೆ ಕಾಯಿಲೆ ಇರ್ತದೆ, ಪ್ರೆಗ್ನೆನ್ಸಿ ಆದಾಗ ಕೂಡ ಇರ್ತದೆ, ಅದು ಬೇರೆ. ಅವರಿಗೆ ಹೆರಿಗೆ ನಂತರ ಕೂಡ ಇರ್ತದೆ, ಯಾಕಂದರೆ ಅವರಿಗೆ ಪ್ರೆಗ್ನೆನ್ಸಿ ಆಗುವ ಮುಂಚೆನೇ ಇತ್ತು. ಅದು ನಾವು ಡಯಾಬಿಟಿಸ್ ಅಂತ ಹೇಳ್ತೇವೆ, ಅದು ಕಾಮನ್, ಎಲ್ಲರಿಗೂ ಗೊತ್ತುಂಟು. ಪ್ರೆಗ್ನೆನ್ಸಿಯಲ್ಲಿ ಮಾತ್ರ ಬರುವ ಶುಗರ್ ಕಾಯಿಲೆ ಅಂದರೆ ಸಕ್ಕರೆ ಕಾಯಿಲೆಗೆ ನಾವು ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ಹೇಳ್ತೇವೆ. ಸೊ ಇದರಲ್ಲಿ ಏನು ಮಾಡ್ತೇವೆ ನಾವು, ತಾಯಿದು ಶುಗರ್ ಲೆವೆಲ್ಸ್ ಟೆಸ್ಟ್ ಮಾಡ್ತಾ ಇರ್ತೇವೆ. ಅಗತ್ಯ ಬಿದ್ದರೆ ಮಾತ್ರೆ ಆರ್ ಇನ್ಸುಲಿನ್ ಕೂಡ ಬೇಕಾಗ್ಬೋದು. ಆದರೆ ಇದೆಲ್ಲ ಕೂಡ ಹೆರಿಗೆ ತಂತ್ರ ಮಾತ್ರ. ಹೆರಿಗೆ ನಂತರ ಹೌದು ಜಾಸ್ತಿಯಾಗಿ ಅವ್ರದ್ದು ಶುಗರ್ ಲೆವೆಲ್ಸ್ ನಾರ್ಮಲ್ ಬರ್ತದೆ, ಮತ್ತೆ ಚಿಕಿತ್ಸೆ ಬೇಕಾಗೋದಿಲ್ಲ,
ಓಕೆ, ಹೆರಿಗೆ ನಂತರ. ಅಂದರೆ ಹೆರಿಗೆದು ಪ್ರೆಗ್ನೆನ್ಸಿ ಟೈಮಲ್ಲಿ ಬಂದಂಥ ಶುಗರ್ಗಳು ಮತ್ತೆ ಕಡಿಮೆ ಆಗುತ್ತೆ, ಹೆರಿಗೆ ನಂತರ ಕಡಿಮೆ ಆಗ
ಶುಗರ್ ಕಡಿಮೆ ಆಗ್ತದೆ, ಕಡಿಮೆ ಆಗ್ತದೆ. ಓನ್ಲಿ ಥಿಂಗ್ is ಏನು ಮಾಡಬೇಕಂದ್ರೆ ಇವರು ಪ್ರತಿ ವರ್ಷ ಶುಗರ್ ಚೆಕ್ ಮಾಡಿದರೆ ಒಳ್ಳೆಯದು. ಯಾಕಂದರೆ ಇವರಿಗೆ ಮುಂದೆ ಶುಗರ್ ಬರುವ ಸಾಧ್ಯತೆ ಜಾಸ್ತಿ ಸ್ವಲ್ಪ ಬೇರೆಯವರಿಗೆ ಕಂಪೇರ್ ಮಾಡಿದರೆ.
ಜಾಸ್ತಿ.
ಹಾಗೆ.
ಓಕೆ, ಈಗ ಡಾಕ್ಟರ್, ಈಗ ಪ್ರಸ್ತುತ ಯುಗದಲ್ಲಿ MF ಸ್ಪೆಷಲಿಸ್ಟ್ಗಳ ಪಾತ್ರ ಹೇಗಿದೆ ಅಂತ?
ಸೊ ನಾನು ಏನು ಹೇಳ್ಬೋದು ಅಂದರೆ, ಇತ್ತೀಚೆಗೆ ನಾವು ಹೈ ರಿಸ್ಕ್ ಪ್ರೆಗ್ನೆನ್ಸೀಸ್ ತುಂಬ ನೋಡ್ತಾ ಇದ್ದೇವೆ. ಅದು ನಮ್ಮ ಜೀವನ ಶೈಲಿಯಿಂದ ಇರ್ಬೋದು, ಪರಿಸರದಿಂದ ಇರ್ಬೋದು, ಗರ್ಭಿಣಿ ಆಗುವ ಅದು ಪ್ರಾಯ ಅಧಿಕವಾಗಿ ಇರ್ಬೋದು, ಅಥವಾ ಸೈನ್ಸ್ ತುಂಬ ಅಡ್ವಾನ್ಸ್ ಆಗಿದೆ, ತುಂಬ ರೋಗಿಗಳನ್ನು ನಾವು ಪತ್ತೆ ಇಡ್ತಾ ಇದ್ದೇವೆ, ತುಂಬ ಔಷಧಿಗಳುಂಟು. ಸೊ ತುಂಬ ಫ್ಯಾಕ್ಟರ್ಸ್ ಒಟ್ಟಿಗೆ ನಾವು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಈಗ ತುಂಬ ನೋಡ್ತಾ ಇದ್ದೇವೆ. ಸೊ ಇಂತಹ ತಾಯಿ ಮತ್ತು ಮಗುವನ್ನು ಒಂದು ಟ್ರೈನ್ಡ್ ಪರ್ಸನ್, ಇಂಥ ಸ್ಪೆಷಲಿಸ್ಟ್ ನೋಡಿದರೆ ಫಲಿತಾಂಶ ತುಂಬ ಒಳ್ಳೆಯದಾಗಿರ್ತದೆ. ಯಾಕಂದರೆ ಅವರಿಗೆ ಇದರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಉಂಟು, ಏನು ಮಾಡಬೇಕಂತ ಗೊತ್ತುಂಟು. ತುಂಬ ಸತಿ ನಾವು ತೊಂದರೆ ಬರದ ಹಾಗೆ ಅದನ್ನು ತಡೆಗಟ್ಟಬಹುದು, ಮತ್ತು ತೊಂದರೆ ಬಂದರೆ ಸೂಕ್ಷ್ಮವಾಗಿ ಕರೆಕ್ಟ್ ತುರ್ತು ಚಿಕಿತ್ಸೆ ಕೂಡ ನೀಡ್ಬೋದು. ಸೊ ಇದೊಂದು <laughs> ಒಳ್ಳೆ, ಹೌದು, ಫೀಲ್ಡ್ ಹೆಲ್ಪ್ ಆಗ್ತದೆ.
ಹೆಲ್ಪ್ ತುಂಬ ತುಂಬ ಜನರಿಗೆ ಇದರಿಂದ ಹೆಲ್ಪ್ ಆಗುತ್ತೆ. ಅಂದರೆ ಇದ್ರ ಬಗ್ಗೆ ಮಾಹಿತಿ ಇಲ್ಲದವ್ರು ತುಂಬ ಜನ ಏನೇನೋ ಅನ್ಕೊಂಡಿರ್ತಾರೆ ಅಂತ ಹೇಳಿದ್ರೆ, ಅವ್ರಿಗೆ ಏನೋ ಒಂದು ಹೆಲ್ತ್ ಪ್ರಾಬ್ಲಮ್ ಇದೆ ಅಂದ ತಕ್ಷಣ ನನಗೆ ಪ್ರೆಗ್ನೆಂಟ್ ಆದರೆ ತುಂಬ ತೊಂದರೆ ಆಗ್ಬೋದು ಅಥವಾ ಮಗುವಿಗೆ ತೊಂದರೆ ಆಗ್ಬೋದು ಅಂತ ಹೇಳ್ಕೊಂಡು ಕುತ್ಕೊಳ್ಳುವವರು, ಅಥವಾ ಏಜ್ ಜಾಸ್ತಿ ಆಗಿದೆ ಅಥವಾ ನಂದು ದೇಹ ತುಂಬ ದಪ್ಪ ಇದೆ ಹಾಗೆ ತಿಳ್ಕೊಂಡವರು ಅವರಷ್ಟಕ್ಕೆ ಅವ್ರು ತಿಳ್ಕೊಳ್ಳೋದಕ್ಕಿಂತ ಹೀಗೆ ಒಂದ್ಸಲ ಸ್ಪೆಷಲಿಸ್ಟ್ ಹತ್ರ ಬಂದು ಮಾತಾಡಿಕೊಂಡು ಆಮೇಲೆ ಡಿಸೈಡ್ ಮಾಡೋದು, ಅಥವಾ ಅದಕ್ಕೆ ಆದಂಥ ಟ್ರೀಟ್ಮೆಂಟ್ಗಳು ತುಂಬ ಇದೆ, ಈಗ ಸೈನ್ಸ್ ತುಂಬ ಮುಂದೆ ಹೋಗಿದೆ ಅಂತ.
ಹೌದು, ಸಲಹೆ. ಹೌದು ಹೌದು, ತುಂಬ ಉಂಟು. ಹೌದು,
ಸೊ ಇಂಥ ಒಳ್ಳೆ ಮಾಹಿತಿನ ನಮ್ಮ ಜೊತೆ ಇಷ್ಟೊತ್ತು ಕುತ್ಕೊಂಡು ಮಾಹಿತಿನ ನೀಡಿರೋದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. Thank you so much. Thank you.
thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ high risk pregnancy and fetal medicine ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4 news.